ಇನ್ನು ದೆಹಲಿಯಲ್ಲಿ ಮತ್ತೆ ಗರಿಗೆದರಿದಂತ ರಾಜ್ಯ ರಾಜಕೀಯದ ವಿಚಾರ. ಹೈಕಮಾಂಡ್ ಭೇಟಿಗೆ ತೆರಳಿದ್ರು ಸತೀಶ್ ಮತ್ತು ದಲಿತ ನಾಯಕರು. ಸೊ ಕಾಂಗ್ರೆಸ್ ರಾಜಕೀಯ ಈಗ ದೆಹಲಿಯಲ್ಲಿ ಮತ್ತೆ ಗರಿಗೆದರ್ತಾ ಇದೆ. Satish Jarkiholi ಮತ್ತು ಒಂದಷ್ಟು ದಲಿತ ನಾಯಕರು ಈಗ ದೆಹಲಿಗೆ ಹೊರಟಿದ್ದಾರೆ. ಡಿಸಿಎಂ ಪಟ್ಟಕ್ಕೆ ಪಟ್ಟು ಹಿಡಿದಿರುವಂತಹ ಸಚಿವ Satish Jarkiholi ಲೋಕ್ ಲೋಕಸಭೆಗೂ ಮುನ್ನವೇ ಮೂರು ಡಿಸಿಎಂಗಳಿಗೆ ಬೇಡಿಕೆ ಇಟ್ಟಂತ Satish, S C S T ಹಾಗೂ ಲಿಂಗಾಯತರಿಗೆ ಡಿಸಿಎಂ ಹುದ್ದೆಯ ಬೇಡಿಕೆ ಈಗ ಕೇಳಿ ಬರ್ತಾ ಇದೆ. ಹಾಗಾಗಿ Satish Jarkiholi ಮತ್ತು ಒಂದಷ್ಟು ದಲಿತ ನಾಯಕರು ಈಗ ಹೈಕಮಾಂಡ್ ಬಾಗಿಲನ್ನು ತಡ್ತಾ ಇದ್ದಾರೆ. ಲೋಕಸಭೆಯಲ್ಲಿ ಹೆಚ್ಚಿನ ಕ್ಷೇತ್ರ ಗೆಲ್ಲುವಂತ ಅವಕಾಶ ಇದೆ, ನೀವೇನಾದ್ರೂ ಮೂರು ಡಿಸಿಎಂ ಕೊಟ್ರೆ ಎಲ್ಲಾ ಸಮುದಾಯ ಬ್ಯಾಲೆನ್ಸ್ ಆಗುತ್ತೆ ಅನ್ನೋ ಅರ್ಥದಲ್ಲಿ. ಹೀಗಾಗಿ ಮೂರು ಡಿಸಿಎಂ ಹುದ್ದೆ ಸೃಷ್ಟಿಗೆ Satish Jarkiholi ಬೇಡಿಕೆ. ಈಗಾಗಲೇ ಒಕ್ಕಲಿಗರಿಗೆ ಡಿಸಿಎಂ ಕೊಟ್ಟಾಗಿದೆ, ಲಿಂಗಾಯತರಿಗೆ ಎಸ್ ಸಿ ಎಸ್ ಟಿ ಅವ್ರಿಗೂ ಕೂಡ ಕೊಡಿ ಅನ್ನೋ ಅರ್ಥದಲ್ಲಿ ಎಸ್ ಸಿ ಎಸ್ ಟಿ ಮೀಸಲು ಕ್ಷೇತ್ರಗಳ ಜವಾಬ್ದಾರಿಯನ್ನು ಕೂಡ ಕೊಡೋ ಹಾಗೆ ಮನವಿಯನ್ನ ಮಾಡೋಕೆ ಹೊರಟಿದ್ದಾರೆ. ಮೀಸಲು ಕ್ಷೇತ್ರದ ಟಿಕೆಟ್ ಹಂಚಿಕೆಯನ್ನ ದಲಿತ ನಾಯಕರಿಗೆ ಕೇಳಿ, ಟಿಕೆಟ್ ಹಂಚಿಕೆಯನ್ನ ದಲಿತ ನಾಯಕರನ್ನ ಕೇಳಿ ನಿರ್ಧಾರ ಮಾಡಿ ಹೈಕಮಾಂಡ್ ಮನವಿ ಹೈಕಮಾಂಡ್ಗೆ ಮನವಿ ಸಲ್ಲಿಸಲಿದ್ದಾರೆ ಸತೀಶ್ ಮತ್ತು ದಲಿತ ನಾಯಕರು. ಸೊ ದೆಹಲಿಗೆ ತೆರಳುವ ಮುನ್ನ ದಲಿತ ನಾಯಕರ ಜೊತೆ ಒಂದು ಸಭೆ ಕೂಡ ಮಾಡಿದ್ರು Satish Jarkiholi. ಸಭೆಯಲ್ಲಿ ತೀರ್ಮಾನ ಆದ ನಿರ್ಧಾರವನ್ನ ಈಗ ಹೈಕಮಾಂಡ್ ಅವರಿಗೆ ತಿಳಿಸ್ತಾರೆ Satish Jarkiholi. ನಾವು ಹೆಚ್ಚಿನ ಕ್ಷೇತ್ರಗಳನ್ನ ಗೆಲ್ಲಬೇಕು ಅಂತಂದ್ರೆ ಲೋಕಸಭೆಯಲ್ಲಿ ಹೀಗೆ ಎಲ್ಲಾ ಸಮುದಾಯಗಳನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗ್ಬೇಕು ಅಂತ ಕರ್ಕೊಂಡು
ಅಂದರೆ ಕಾಂಗ್ರೆಸ್ಸಲ್ಲಿ ಇನ್ನೂ ಯಾವುದೂ ಕೂಡ ಅಷ್ಟು ತಣ್ಣಗಾಗಿಲ್ಲ, ಒಳಗಿಂದೊಳಗೆ ಇದ್ದೇ ಇದೆ ಅನ್ನುವಂಥ ತುಂಬ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹಿಂದೆ ಇದೇ Satish Jarkiholi ಈ ಬಸ್ಸಲ್ಲಿ ಹಿಂಡು ದಂಡು ಕಟ್ಕೊಂಡು ನಾವು ಮೈಸೂರಿಗೆ ಹೋಗ್ತೀವಿ ಅನ್ನುವಂಥ ಸಂದರ್ಭದಲ್ಲಿ ಅವ್ರನ್ನ ತಡೆ ಹಾಕಲಾಯಿತು. ಅದಾದಮೇಲೂ ಕೂಡ ಅವರು ಸಭೆಗಳನ್ನು ಮಾಡಿದರು, ಸ್ಟೇಟ್ಮೆಂಟನ್ನು ಕೊಟ್ಟರು ಡಿ ಸಿ ಎಂ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ಅಂತೂ Satish Jarkiholi ಸುಮ್ಮನಿಲ್ಲ. Satish Jarkiholi ಏಕಾಂಗಿಯಾಗಿ ಇಂಥವ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. Satish Jarkiholi ಅವರಿಗೆ ಹಿಂದೆ ಒಂದು ಬ್ಯಾಕಪ್ ಇದೆ, ಅದನ್ನು ಗಮನಿಸಬೇಕು ನಾವು. ಯಾಕಂದರೆ ಸಿದ್ದರಾಮಯ್ಯನವರ ಪರವಾಗಿ ಆಗಾಗ ದನಿ ಎತ್ತುವಂಥವರಲ್ಲಿ Satish Jarkiholi ಕೂಡ ಒಬ್ಬರು. ಹಾಗಾಗಿ Satish Jarkiholi ಅವರ ಈ ನಿಲುವಿದೆಯಲ್ಲ, ಇದು ಏನನ್ನು ತೋರಿಸುತ್ತೆ ಹಾಗಾದರೆ? ಸೊ ಇದು ಬನ್ನಿ, ನಮ್ಮ ಪ್ರತಿನಿಧಿ ಸುನಿಲ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ಬಹಳ ಗಮನಿಸಬೇಕಾದಂಥ ಸಂಗತಿ, ಕಾಂಗ್ರೆಸ್ಸಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ, ಆಗಾಗ ಸರಿಯಾಗಿರೋ ರೀತಿಯಲ್ಲಿ ಕಾಣುತ್ತೆ, ಆದರೆ ಒಳಗಿಂದೊಳಗೆ ಸ್ಥಿತಿಗತಿಗಳು ಹದಗೆಟ್ಟು ಹೋಗ್ತಾ ಇವೆ ಅನ್ನಲಿಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್. ಹಿಂದೆ ಇದೇ Satish Jarkiholi ಹಿಂಡು ದಂಡು ಕಟ್ಕೊಂಡು ಮೈಸೂರಿಗೆ ಹೊರಟಿದ್ರು, ಅದಾದಮೇಲೆ ಅವ್ರನ್ನ ಸುಮ್ಮನೆ ಮಾಡಿದ್ರು. ಸುಮ್ಮನೆ ಮಾಡಾದ್ಮೇಲೂ ಕೂಡ ಸಭೆಗಳ ಮೇಲೆ ಸಭೆಗಳಾಗಿದ್ದು, ನಾವು ಮುಂದಕ್ಕೆ ಹಾಕಿದ್ದೀವಿ ಅಷ್ಟನ್ನೇ, ಅದರ್ಥ ಹೋಗಲ್ಲ ಅಂತ ಅಲ್ಲ ಅನ್ನುವಂಥ ಮಾತನ್ನು ಹೇಳೋದ್ರ ಮುಖಾಂತರ ಮುಂದೊಂದಲ್ಲ ಒಂದು ದಿವಸ ಹೋಗ್ತೀವಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಅನ್ನುವಂಥ ಒಂದು ಸಂದೇಶವನ್ನು ಕೂಡ ರವಾನಿಸಿದ್ರು. ಈಗ ಅವರ Delhi ಯಾತ್ರೆ, Delhi ದಂಡಯಾತ್ರೆ ಏನನ್ನು ತೋರಿಸುತ್ತೆ? ನಿಜಕ್ಕೂ ಅವರು ಮೂರು ಮೂರು ಡಿ ಸಿ ಎಂಗಳ ಸೃಷ್ಟಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಹೋಗ್ತಾ ಇದ್ದಾರಾ? ಏನು ನಡೀತಾ ಇದೆ?
ರಂಗನಾಥ್, ಕಾಂಗ್ರೆಸ್ ಪಾಳ್ಯದಲ್ಲಿ ಎಲ್ಲವೂ ಸರಿ ಇದ್ದಂತೆ ಕಂಡರೂ ಕೂಡ ಎಲ್ಲ ಒಂದ್ ಕಡೆ ಒಂದಷ್ಟು ಸಣ್ಣ ಪುಟ್ಟ ವ್ಯತ್ಯಾಸಗಳು, ಬೇರೆ ಬೇರೆ ರೀತಿ ಗೊಂದಲಗಳಿರುವ ರೀತಿ ಎಲ್ಲವೂ ಕೂಡ ಕಂಡು ಬರ್ತಾ ಇರುವಂತ, ಅದಕ್ಕೆ ಪುಷ್ಟಿ ಕೊಡುವಂತೆ ಈ ಹಿಂದೆ ಕೂಡ Satish Jarkiholi ಅವರು ದಿಢೀರ್ ಅಂತ ಹೇಳಿ ಮೈಸೂರು ಪ್ರವಾಸ ಹೊರಟಿದ್ರು. ಏನು ಮೈಸೂರು ದಸರಾ ನಡೆಯುವ ಸಂದರ್ಭದಲ್ಲಿ ಶಾಸಕರ ಜೊತೆ ಮೈಸೂರಿಗೆ ಹೋಗ್ಲಿಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳು ಕೂಡ ಆಗಿತ್ತು, ಬಸ್ ಕೂಡ ಬುಕ್ ಆಗಿತ್ತು. ಈ ವಿಚಾರ ಮನಗಂಡಂತ ಕಾಂಗ್ರೆಸ್ ಹೈಕಮಾಂಡ್ ಅದಕ್ಕೆ ಬ್ರೇಕ್ ಹಾಕುವಂತ ಕೆಲಸ ಮಾಡಿದೆ. ಯಾಕಂದ್ರೆ ಈ ರೀತಿಯಾಗಿ ನಾವು ಪ್ರವಾಸವನ್ನು ಮಾಡಿದ್ರೆ ಶಾಸಕರು ಬೇರೆ ರೀತಿಯಾಗಿ ಸಂದೇಶ ಹೋಗುತ್ತೆ, ಒಂದ್ ರೀತಿಯಾಗಿ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅಂತೇಳಿ. ಅದರ ಬೆನ್ನಲ್ಲಿ ಈಗಾಗಲೇ ಮತ್ತೆ Satish Jarkiholi ಹೈಕಮಾಂಡ್ ನಾಯಕರ ಭೇಟಿಗೆ ಮುಂದಾಗ್ತಾ ಇದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಮೂರು ಡಿ ಸಿ ಎಂಗಳ ಒಂದು ಬೇಡಿಕೆಯನ್ನು ಹಿಡ್ಕೊಂಡು ಹೋಗಿ ಅಲ್ಲಿ ಒಂದು ಪಟ್ಟನ್ನು ಹಿಡಿದಿರೋ ಒಂದು ವಿಚಾರ ಕೂಡ ಈಗಾಗಲೇ ಕೇಳಿ ಬರ್ತಾ ಇರುವಂತು. ಪ್ರಮುಖವಾಗಿ ಎಸ್ ಸಿ ಎಸ್ ಟಿ ಆಗ್ಬೋದು, ಲಿಂಗಾಯತ ನಾಯಕರಿಗೆ ಉಪಮುಖ್ಯಮಂತ್ರಿ ಸ್ಥಾನವನ್ನ ಕೂಡ ಈಗಾಗಲೇ ಒಕ್ಕಲಿಗರಿಗೆ ಕೊಟ್ಟಾಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಒಂದ್ ಕಡೆ ಒಕ್ಕಲಿಗರಿಗೆ ಈಗಾಗಲೇ ಉಪ ಡಿ ಸಿ ಎಂ ಕೊಟ್ಟಾಗಿದೆ, ಮತ್ತೆ ಕುರುಬರಿಗೂ ಕೂಡ ಕೊಟ್ಟಿರುವಂತ ಸಿ ಎಂ ಸ್ಥಾನವನ್ನ. ಆ ಒಂದು ನಿಟ್ಟಿನಲ್ಲಿ ಮತ್ತೆ ಎಸ್ ಟಿ ಮತ್ತು ಸಮುದಾಯಕ್ಕೆ ಕೊಡಬೇಕಾಗುತ್ತೆ. ಮೂರು ಡಿ ಸಿ ಎಂಗಳನ್ನು ನೀವು ಹುದ್ದೆಯನ್ನು ಸೃಷ್ಟಿ ಮಾಡಲೇಬೇಕಾಗುತ್ತೆ. ಯಾಕೆಂದ್ರೆ ಲೋಕಸಭಾ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು, ಚುನಾವಣೆಯನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಈ ಒಂದು ನಿರ್ಧಾರವನ್ನು ಮಾಡಬೇಕು ಅಂತೇಳಿ ಹೈಕಮಾಂಡ್ ನಾಯಕರ ಮುಂದೆ ಒಂದು ಪಟ್ಟ ನೀಡಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ Satish Jarkiholi ಅವರು ಇನ್ನೊಂದು ಒಂದು ಒಂದೊಂದು ಡಿಮ್ಯಾಂಡ್ ಅನ್ನು ಕೂಡ ಈಗಾಗಲೇ ಹೈಕಮಾಂಡ್ ನಾಯಕರಿಗೆ ಇಡ್ಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಪ್ರಮುಖವಾಗಿ ಮೀಸಲು ಕ್ಷೇತ್ರಗಳೇನಿದೆ ಆ ಒಂದು ಕ್ಷೇತ್ರಗಳ ಉಸ್ತುವಾರಿ ಜವಾಬ್ದಾರಿಯನ್ನ ನನಗೆ ಕೊಡಬೇಕು, ಆ ಗೆಲ್ಸ್ಕೊ ಬರುವಂತ ಕೆಲಸವನ್ನ ನಾನು ಮಾಡ್ತೀನಿ ಅಂದ್ರೆ ಈ ಮೂಲಕ Satish Jarkiholi ಅವರು ಶಕ್ತಿ ಪ್ರದರ್ಶನಕ್ಕೆ ಮುಂದಾಗುವಂತ ಎಲ್ಲಾ ರೀತಿಯ ಸಿದ್ಧತೆಗಳು ಕೂಡ ಕಂಡು ಬರ್ತಾ ಇರುವಂತದ್ದು. ನೀವು ಆಗ್ಲೇ ಹೇಳ್ದಂಗೆ Satish Jarkiholi ಏಕಾಏಕಿ ಈ ಒಂದು ನಿರ್ಧಾರವನ್ನ ಮಾಡಿರಲ್ಲ, ಅವರಿಂದ ಒಂದು ಪ್ರಬಲವಾದ ಒಂದು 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 ತಂಡ ಇರ್ಬೋದು, ಅಂದ್ರೆ ಒಂದ್ ರೀತಿಯಾಗಿ ಯಾವುದೋ ಬ್ಯಾಕಪ್ ಇರುವಂತ ರೀತಿ ಕಂಡು ಬರ್ತಾ ಇರುವಂತದ್ದು. ಯಾಕೆಂದ್ರೆ ಹಿಂದೆ ಕೂಡ ನಿರಂತರವಾಗಿ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಎಸ್ ಸಿ ಎಸ್ ಟಿ ಸಮುದಾಯದ ನಾಯಕರ ಜೊತೆ ಸಭೆ ಮಾಡ್ತಾ ಇದ್ದಾರೆ, ದಲಿತ ನಾಯಕರ ಜೊತೆ ಸಭೆ ಮಾಡ್ತಾ ಇದ್ದಾರೆ. ಈ ಮೂಲಕ ಒಂದ್ ರೀತಿಯಾಗಿ ಹೈಕಮಾಂಡ್ ನಾಯಕರಿಗೆ ಒಂದ್ ರೀತಿ ಒಂದ್ ರೀತಿ ಒಂದ್ ರೀತಿ ಸಂಕಷ್ಟ ಸೃಷ್ಟಿ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇರೋದು. ಅದೇ ರೀತಿಯಾಗಿ ಜವಾಬ್ದಾರಿಯನ್ನು ಕೊಡಬೇಕಾಗುತ್ತೆ, ಮೂರು ಉಪ ಮುಖ್ಯ ಮುಖ್ಯಮಂತ್ರಿಗಳನ್ನ ಮಾಡಬೇಕು, ಮತ್ತೆ ಮೀಸಲು ಕ್ಷೇತ್ರದ ಉಸ್ತುವಾರಿ ಜವಾಬ್ದಾರಿ ನನಗೆ ಕೊಡಬೇಕು ಅಂತ ಹೇಳುವ ಮೂಲಕ ಎಲ್ಲೋ ಒಂದು ಕಡೆ ಶಕ್ತಿ ಪ್ರದರ್ಶನಕ್ಕೆ Satish Jarkiholi ಅಣಿ ಆಗ್ತಾ ಇದ್ದಾರಾ, ಮುಂದಾಗ್ತಾ ಇದ್ದಾರ ಅನ್ನೋ ಚಿಂತನೆ ಅಲ್ಲ, ಒಂದಷ್ಟು ಒಂದಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇರೋದು. ಶೀಘ್ರದಲ್ಲಿ Delhi ಪ್ರವಾಸ ಮಾಡಲಿ ಅಂತ Satish Jarkiholi ಅವರು ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಎಲ್ಲಾ ಡಿಮ್ಯಾಂಡ್ಗಳನ್ನ ಕೂಡ ಇಡ್ತಾರೆ. ಎಷ್ಟರ ಮಟ್ಟಿಗೆ ಹೈಕಮಾಂಡ್ ನಾಯಕರಿಗೆ ಈ ಹೈಕಮಾಂಡ್ ನಾಯಕರು Satish Jarkiholi ಅವರ ಮಾತುಗಳಿಗೆ ಮಣೆ ಹಾಕ್ತಾರೆ ಅಂತ ಕಾದ್ ನೋಡಬೇಕಾಗಿದೆ. ಈಗಾಗಲೇ ಕಳೆದ ಎರಡು ಮೂರು ದಿನಗಳ ಹಿಂದೆ ಈಗಾಗಲೇ ದಲಿತ ನಾಯಕರಾಗ್ಬೋದು, ಎಸ್ ಸಿ ಎಸ್ ಟಿ ನಾಯಕರ ಜೊತೆ ಸಭೆ ಕೂಡ ಮಾಡಿದರೆ ಏನು ಆ ಒಂದು ನಾಯಕರ ಒಂದು ನಿಯೋಗವನ್ನು ಕರ್ಕೊಂಡು ಹೋಗ್ತಾರೆ Satish Jarkiholi ಅವರ, ಇಲ್ಲ ಏಕಾಂಗಿಯಾಗಿ ಹೋಗಿ ಹೈಕಮಾಂಡ್ ನಾಯಕರ ಜೊತೆ ಅವರ ಡಿಮ್ಯಾಂಡ್ಗಳನ್ನ ಇಡ್ತಾರೆ, ಕಾದ್ ನೋಡಬೇಕಾಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ಲೋಕಸಭಾ ಚುನಾವಣೆ ದೃಷ್ಟಿಯಿಂದ Satish Jarkiholi ಅವರು ಈ ನಿರ್ಧಾರವನ್ನು ತೆಗೆದುಕೊಂಡ್ರು ಕೂಡ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ಗೆ ಮತ್ತೆ ಕಾಂಗ್ರೆಸ್ ಕಾಂಗ್ರೆಸ್ ನಾಯಕರೇ ಇದೊಂದು ಇಕ್ಕಟ್ಟಿನ ಪರಿಸ್ಥಿತಿ ಅಂತ ಹೇಳ್ಬೋದು.
Okay,
ಯಾಕಂದ್ರೆ ಈಗಾಗಲೇ ಉಪಮುಖ್ಯಮಂತ್ರಿ ಡಿ ಸಿ ಎಂ ಇದ್ದಾರೆ, ಡಿ K Shivakumar ಅವರು ಇದ್ದಾರೆ.
yes,
ಅದರ ಬೆನ್ನಲ್ಲೇ ಮೂರು ಜನ ಸೃಷ್ಟಿ ಮಾಡಿದ್ರೆ ಮತ್ತಷ್ಟು ಒಂದಷ್ಟು ಗೊಂದಲಗಳು ಆಗುವಂತ ಸಾಧ್ಯತೆ ಕೂಡ ದಟ್ಟವಾಗಿರುವಂತದ್ದು ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.